Akashavani
ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ
ನ್ಯಾಯವಾಣಿ, ಸಹಯೋಗ ನ್ಯಾಯ ಸಂಸ್ಥೆ.
ಕೇಳುಗರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನ್ಯಾಯ ಕನ್ನಡದ ವಕೀಲರು, ಕಾರ್ಯಕ್ರಮ ವ್ಯವಸ್ಥಾಪಕರು ಆದಂತಹ ಶಿರೀಷ ಬಿ ರೆಡ್ಡಿ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಈಗ ಒಂದು ಪದ ಇದೆ, zero F I R ಅಂತ ಹೇಳಿ, ಏನಿದರ ಅರ್ಥ? ಕೆಲವೊಬ್ಬರಿಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ ನಂಗೆ.
ಹೌದು ಸರ್, ಹಿಂದಿನ ಸಂಚಿಕೆಯಲ್ಲಿ ನಾವು ಎಫ್ I R ಬಗ್ಗೆ ಮಾತನಾಡ್ತಾ ಇದ್ವಿ. ಅಂದ್ರೆ ಯಾವುದೋ ಒಂದು ಅಪರಾಧ ನೋಡಿದ್ವಿ ಅಥವಾ ಘಟನೆಯನ್ನ ನೋಡಿದೀವಿ ಅಂದ್ರೆ ಅದನ್ನ ಹೋಗಿ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ವರದಿ ಮಾಡೋದು ಪ್ರಥಮ ವರ್ತಮಾನ ವರದಿ. ಕೆಲವೊಮ್ಮೆ ಏನಾಗ್ತಾ ಇತ್ತು ಅಂದ್ರೆ ಜನರಿಗೆ ಅಪರಾಧ ಯಾವ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಾ ಇದೆ ಅಂತಾನೆ ಗೊತ್ತಿರೋದಿಲ್ಲ, ಅಥವಾ ಹತ್ತಿರದ ಪೊಲೀಸ್ ಸ್ಟೇಷನ್ ಯಾವುದು ಅಂತ ತಿಳಿದಿರೋದಿಲ್ಲ, ಅಥವಾ ಅಪರಾಧನೇ ಅವ್ರು ಇರೋ ಸ್ಟೇಷನ್ ಗಿಂತ ಬೇರೆ ಲಿಮಿಟ್ಸ್ ಅಲ್ಲಿ ನಡೆದಿರುತ್ತೆ. ಈಗ ಉದಾಹರಣೆ ಕೊಡೋದಂತ ಆದ್ರೆ, ಎಲ್ಲೋ ದಾರಿಯಲ್ಲಿ ಕೆಲ್ಸದ ಮೇಲೆ ಹೋಗ್ತಾ ಇರ್ತೀವಿ ನಾವು, ಆಗ ಮೊಬೈಲ್ ಕಳ್ತನ ಆಗ್ಬಿಡುತ್ತೆ, ಯಾರೋ ಬಂದು ನಮ್ಮ ಮೊಬೈಲ್ ಕಿತ್ಕೊಂಡು ಹೋಗ್ತಾರೆ. ಈಗ ನಾವು ನಮ್ಮ ಮನೆ ಹತ್ರ ಇಲ್ಲ, ಯಾವ್ದೋ ಬೇರೆ ಪ್ರದೇಶದಲ್ಲಿ ಸೊ ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕು ಅಂತಂದ್ರೂ ಕೂಡ ಕೊಡೋದಕ್ಕೆ ಅವಕಾಶ ಇರತ್ತೆ.
ಹೋಗಿದ್ದೀವಿ,
ಅಥವಾ ಮನೆ ಹತ್ರ ಕಳ್ತನ ಆಗಿದೆ, ಆದ್ರೆ ಈಗ ಸದ್ಯಕ್ಕೆ ಬೇರೆ ಕಡೆ ಇದೀವಿ, ಆದ್ರೆ ದೂರ್ ಕೊಡ್ಬೋದಾ? ಖಂಡಿತ ಕೊಡ್ಬೋದು. ಈ ಪರಿಕಲ್ಪನೆನೇ zero F I R.
Shirish ಅವರೇ, ನನಗೆ ನೇರವಾಗಿ ನನ್ನ ಅನುಭವಕ್ಕೆ ಬಂದದ್ದನ್ನೇ ಮಾತಾಡ್ತಾ ಇದ್ದೀರಿ. ಇತ್ತೀಚೆಗೆ ನಾನು ಕೆ ಆರ್ ಮಾರ್ಕೆಟ್ನಲ್ಲಿ ನನ್ನ ಮೊಬೈಲ್ ಅನ್ನ ಯಾರೋ ಕಳ್ಳರು ಕಳ್ತನ ಮಾಡ್ಬಿಟ್ರು. ಕೂಡಲೇ ನಾನು ಏನ್ ಮಾಡಿದೆ, ಈ ಕೆ ಆರ್ ಮಾರ್ಕೆಟ್ ಹತ್ರ ಇದೆಯಲ್ಲ ಅಂತ ತಿಳ್ಕೊಂಡು ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದೆ. ಅವಾಗ ಅವರು, ಸರ್ ಆಕ್ಚುಲಿ ಎಲ್ಲಿ ಕಳೀತು ಹೇಳಿ ಅಂತಂದಾಗ ನನಗೆ ನನ್ನ ಜೊತೆಗೆ ಒಬ್ಬ ಪೊಲೀಸ್ ಬಂದು ಈ ಸ್ಥಳದಲ್ಲಿ ಇಳಿದೆ ಬಸ್ಸಿಂದ, ಇಲ್ಲಿ ಹೋಯ್ತು ಸರ್, ಹಾಗಾದ್ರೆ ಇದು ನಮಗೆ ಬರಲ್ಲ ಸರ್, ಕಲಾಸಿಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಬರುತ್ತೆ ಅಂತಂದ್ರು. ನಾನು ಮತ್ತೆ ಕಲಾಸಿಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಹೋದೆ, ಅದು ಬೇರೆ ವಿಷಯ. ಆದ್ರೆ ಅದಕ್ಕಿಂತ ಮುಂಚೆ ಅವರು ಅದೇ ಸ್ಟೇಷನ್ ಅಲ್ಲಿ ಎಫ್ I R ತರ ನನಗೆ ಒಂದು ಮಾಹಿತಿ ಕೊಟ್ಟರು. ಅಂದ್ರೆ ಇಲ್ಲಿ ಕೂಡ ಮಾಡಬಹುದು, ಹಾಗೇನಿಲ್ಲ ಸರ್ ಅಂತ ಹೇಳಿದ್ರು. ಬಹುಶಃ ಇದೇ zero F I R ಅಂತ ಅನ್ಸುತ್ತೆ ನಂಗೆ, ಅಲ್ವಾ?
ಪ್ರಾಕ್ಟಿಕಲ್ ಎಕ್ಸಾಂಪಲ್ ನೀವೇ ಹೇಳ್ಬಿಟ್ಟಿದ್ದೀರಾ. ಹೌದು, ಮುಂಚೆ ಆಗಿದ್ರೆ ಕಲಾಸಿಪಾಳ್ಯಕ್ಕೆ ವಾಪಸ್ ಅಂತ ಇದ್ರು.
ಅಲ್ಲಿಗೆ ಹೋಗಿ ಅಲ್ಲಿಗೆ ಪ್ರತಿಯೊಂದನ್ನು ಕೂಡ ಏನೇ ಕೊಡಬೇಕಾದ್ರೆ, ನನ್ನ ಅರ್ಜಿ ಇತ್ಯಾದಿ ಕೊಡಬೇಕಾದ್ರೆ ಅಲ್ಲಿಗೆ ಹೋಗಬೇಕಾಗಿತ್ತು.
ಹೌದು.
ಇಲ್ಲಿಂದ ಅವರು ಅಲ್ಲಿ ಏನ್ ಮಾಡಿದ್ರು, ಅಲ್ಲಿ ಕೊಟ್ಟಿದ್ದು ಪರವಾಗಿಲ್ಲ ಸರ್, ಅದನ್ನೇ ನಾವು ಬಳಸ್ತೀವಿ, ನಾವು ಮುಂದುವರಿಸ್ತೀವಿ, ಹುಡುಕ್ಲಿಕ್ಕೆ ನಾವ್ ಏನೇನ್ ಮಾಡಬೇಕಾಗಿದೆ ಅದನ್ನೆಲ್ಲ ಮಾಡ್ತೀವಿ ಅಂತಂದ್ರು.
ಹೌದು.
ಸೊ ಇದು ನಿಜವಾದ ಒಂದು ಘಟನೆ ನಡೆದಿದ್ದು.
ಅಂಡ್ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಏನ್ ಬಂತು ಅದರಿಂದ ಇದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಬಂದಿದೆ. ಸೊ ಯಾವುದೇ ಸ್ಟೇಷನ್ ಅಲ್ಲೂ ಕೊಟ್ಟರು ಕೂಡ ಅವರು zero F I R, case number zero ಅಂತ ಬರ್ಕೊಂಡು ಆಮೇಲೆ ಯಾವ ಠಾಣಾ ವ್ಯಾಪ್ತಿಗೆ ಬರುತ್ತೋ ಅದನ್ನ ಅವರೇ ವರ್ಗಾಯಿಸ್ತಾರೆ. ಹೆಚ್ಚಿನ ಜನರಿಗೆ ಕಷ್ಟ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಇದು ತಂದಿದ್ದಾರೆ. ಇದ್ರ ಜೊತೆಗೆ ಇತ್ತೀಚೆಗೆ ಇನ್ನು ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲೂ ಕೂಡ ಕೊಡ್ಬೋದು ಅಂತ, ಅದು ಎಷ್ಟು ಕಾರ್ಯರೂಪಕ್ಕೆ ಬಂದಿದೆ, ಕೆಲವೊಂದು ಜಾಗಗಳಲ್ಲಿ ಅದು ಪ್ರಚಲಿತವಾಗಿರ್ಬೋದು.
ಮೊಬೈಲ್ ವಿಷಯ ನಾವು ಮಾತಾಡ್ಕೊಂಡ್ವಿ, ಬೇರೆ ಬೇರೆ ಘಟನೆಗಳು ನಡೀತಿರ್ತಾವೆ, ಎಲ್ಲದಕ್ಕೂ ಕೂಡ FIR ಬೇಕಂತ ಮಾತಾಡ್ತೀವಿ. ಅಲ್ಲಿಗೂ zero FIR ಇರುತ್ತಾ?
ಹೌದು, ಖಂಡಿತ. ಬಹಳಷ್ಟು ಅಪರಾಧಗಳಲ್ಲಿ ಇದು ಪ್ರಾಮುಖ್ಯತೆ ವಹಿಸುತ್ತೆ. ಉದಾಹರಣೆಗೆ ನೋಡೋದಂದ್ರೆ ನಿರ್ಭಯ ಪ್ರಕರಣ ಅಂತ ಆಗಿತ್ತು. ಅದಾದ್ಮೇಲೆನೆ ಈ ಕಾನ್ಸೆಪ್ಟ್ಗೂ ಕೂಡ ಹೆಚ್ಚು ಪ್ರಚಲಿತಗೊಂಡಿದ್ದು ಇದು. ಯಾಕಂದ್ರೆ ಗ್ಯಾಂಗ್ ರೇಪ್ ಆಗಿದ್ದು ಎಲ್ಲೋ ಬೇರೆ ಕ್ಷೇತ್ರದಲ್ಲಾದ್ರೂ, ಮಹಿಳೆ ಹೋಗಿ ಆಸ್ಪತ್ರೆಯಲ್ಲಿದ್ದಿದ್ದು ಇನ್ನೊಂದು ಕ್ಷೇತ್ರ ಆಗಿರ್ಬೋದು. ಅಂತ ಸಂತ್ರಸ್ತೆಗೆ ದೂರು ಕೊಡೋದಕ್ಕೆ ಕಷ್ಟ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಈ zero FIR ಬಂದಿರೋದು. ಎಲ್ಲಿ ನಾವು ಹತ್ತಿರದ ಪೊಲೀಸ್ ಸ್ಟೇಷನ್ನೇ ಹುಡ್ಕೊಂಡು ಹೋಗ್ಬೇಕು, ಮಹಿಳಾ ಪೊಲೀಸ್ ಸ್ಟೇಷನ್ನೇ ಹುಡುಕ್ಬೇಕು, ಇಲ್ಲಿ ಎಲ್ಲಿದೆ ಅಂತ ಯಾವುದು ಗೊಂದಲ ಇಲ್ದಿರ ಎಲ್ಲಿ ಹತ್ತಿರ ಆಗುತ್ತೋ ಅವ್ರಿಗೆ, ಎಲ್ಲಿ ಈಸಿಯಾಗಿ ಸುಲಭವಾಗಿ ಹೋಗಿ ಕೊಡಬಹುದು ಅಷ್ಟು ಸುಲಭ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದನ್ನು ತಂದಿದ್ದಾರೆ.
ಹ್ಮ್
ಸೊ ಈಗ ಅತ್ಯಾಚಾರ ಆಗಿರ್ಬೋದು, ಹಲವಾರು ಗಂಭೀರ ಅಪರಾಧಗಳಾಗಿದ್ರೂ ಕೂಡ ಅದರಿಂದ ಅವ್ರಿಗೆ ಹಿಂಜರಿಕೆ ಆಗ್ಬಾರ್ದು, ಭಯ ಆಗ್ಬಾರ್ದು, ಎಲ್ಲೋ ದೂರ ಹೋಗ್ಬೇಕು.
ಹ್ಮ್
ಆ ಪ್ರೊಸೀಜರ್ ಸುಲಭ ಆದ್ರೇನೆ ಎಷ್ಟೊಂದ್ ಜನ ಧೈರ್ಯ ಬರುತ್ತೆ ಅವರಿಗೆ.
ಬಹಳ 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 ಒಳ್ಳೆಯ ಒಂದು ವ್ಯವಸ್ಥೆ ಇದು. ರಿಯಲಿ ಇಂಥದ್ದೊಂದು zero FIR ಬಹಳ ಒಳ್ಳೆಯ ಕಲ್ಪನೆ ಅಂತ ಅನಿಸ್ತಾ ಇದೆ. ಈಗ ಈ ಆನ್ಲೈನ್ ಫ್ರಾಡ್ಗಳು ಆಗ್ತವೆ, ಯಾವ್ಯಾವುದೋ ಪ್ಲೇಸಲ್ಲಿ ಎಲ್ಲೆಲ್ಲೊಂದೂ ಯಾರ್ಯಾರೋ ನಮಗೆ ಅನ್ಯಾಯ ಮಾಡ್ಬಿಡ್ತಾರೆ. ಹಾಗಾಗಿ ಅಲ್ಲಿ ಹೋಗಿ ಕೊಡಬೇಕು ಅಂತಂತಿಲ್ಲ. ಈ ಸೈಬರ್ ಕ್ರೈಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಎಲ್ಲಿಂದಾದರೂ ನಾವು ಮಾಹಿತಿಯನ್ನ ಮೊದಲಿಗೆ ದಾಖಲಿಸಿ ಅದನ್ನ ಸಂಬಂಧಪಟ್ಟ ಪ್ರದೇಶಕ್ಕೆ ವರ್ಗಾಯಿಸಿ ನಾವು ನ್ಯಾಯ ಪಡಿಬಹುದು.
ಖಂಡಿತ.
ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದ ಮೇಡಮ್. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ನ್ಯಾಯವಾಣಿ ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ ಕೇಳಿದಿರಿ.
ಸಹಯೋಗ ನ್ಯಾಯ ಸಂಸ್ಥೆ. ಕಾನೂನು ಮಾಹಿತಿಗಾಗಿ Kannada dot Nyaya dot O R G website ಅನ್ನು ಅಥವಾ ಒಂಬತ್ತು ಆರು ಐದು ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಸೊನ್ನೆ ಏಳು ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ನಿರ್ಮಾಣ ಜಾಂಪಣ್ಣ ಆಶಿಹಾಳ್.
ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ.
ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.